ಹಲೋ ಫ್ರೆಂಡ್ಸ್, ವಿಷ್ಣುವಿನ ಮೂರನೇ ಅವತಾರ ವರಾಹಾವತಾರ. ವಿಷ್ಣು ಯಾಕೆ ವರಾಹಾವತಾರ ಎತ್ತಿದ? ವರಾಹಾವತಾರದಲ್ಲಿ ಯಾವ ರಾಕ್ಷಸನ ವಧೆಯಾಯಿತು? ಇದೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ವೈಕುಂಠದ ಕಾವಲುಗಾರರಾದ ಜಯವಿಜಯರು ಒಂದು ದಿನ ಎಂದಿನಂತೆ ದ್ವಾರಪಾಲನೆ ಮಾಡುತ್ತಿದ್ದಾಗ ಬ್ರಹ್ಮನ ಮಾನಸಪುತ್ರರು ವಿಷ್ಣುವನ್ನು ಕಾಣಲು ಬರುತ್ತಾರೆ. ವಿಷ್ಣುವು ಏಕಾಂತದಲ್ಲಿರುವುದರಿಂದ ಈ ಸಮಯದಲ್ಲಿ ಕಾಣಲು ಸಾಧ್ಯವಿಲ್ಲವೆಂದು ಅವರನ್ನು ದ್ವಾರದಲ್ಲಿಯೇ ತಡೆಯುತ್ತಾರೆ. ಹೀಗಾಗಿ ಕೋಪಗೊಂಡ ಬ್ರಹ್ಮನ ಮಾನಸಪುತ್ರರು ಜಯವಿಜಯರು ವಿಷ್ಣುವಿನಿಂದ 7 ಜನ್ಮ ದೂರವಾಗುವಂತೆ ಶಪಿಸುತ್ತಾರೆ. ಇದರಿಂದ ದುಃಖಿತರಾದ ಜಯವಿಜಯರು ವಿಷ್ಣುವಿನಲ್ಲಿ ಮೊರೆ ಹೋಗುತ್ತಾರೆ. ವಿಷ್ಣುವು ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಲಾಗದ ಕಾರಣ ಅವರಿಗೆ 3 ಜನ್ಮ ವಿಷ್ಣುವಿನ ದ್ವೇಷಿಯಾಗಿರಲು ಹೇಳುತ್ತಾನೆ. ಹಾಗಾಗಿ ಜಯವಿಜಯರು ಹಿರಣ್ಯಕಶಪ ಮತ್ತು ಹಿರಣ್ಯಾಕ್ಷನೆಂಬ ರಾಕ್ಷಸನಾಗಿ ಜನಿಸುತ್ತಾರೆ. ಹಿರಣ್ಯಾಕ್ಷನು ಬ್ರಹ್ಮದೇವನ ಬಳಿ ಕಠಿಣ ತಪಸ್ಸನ್ನು ಮಾಡಿ ಯಾವ ದೇವದಾನವರಿಂದಲೂ ಮತ್ತು ಯಾವ ಶಸ್ತ್ರಾಸ್ತ್ರಗಳಿಂದಲೂ ಮನುಕುಲದಿಂದಲೂ ಮರಣ ಬಾರದಂತೆ ವರ ಪಡೆಯುತ್ತಾನೆ. ಹಿರಣ್ಯಾಕ್ಷನು ಬ್ರಹ್ಮನಲ್ಲಿ ವರ ಪಡೆದು ಬಲಶಾಲಿಯಾಗುತ್ತಾನೆ. ನಂತರ ಹಿರಣ್ಯಾಕ್ಷನು ಭೂದೇವಿಯನ್ನು ಬಲವಂತವಾಗಿ ವರಿಸಲು ಮದದಿಂದ ಮುಂದಾಗುತ್ತಾನೆ. ಭೂದೇವಿಯು ಹಿರಣ್ಯಾಕ್ಷನಿಂದ ಕಾಪಾಡಲು ವಿಷ್ಣುವಿನಲ್ಲಿ ಮೊರೆ ಹೋಗುತ್ತಾಳೆ. ವಿಷ್ಣುವು ಭೂದೇವಿಯನ್ನು ಹಿರಣ್ಯಾಕ್ಷನಿಂದ ಕಾಪಾಡಲು ತನ್ನ ವೈಕುಂಠದಲ್ಲಿ ಇರಿಸುತ್ತಾನೆ. ಇದನ್ನು ತಿಳಿದ ಹಿರಣ್ಯಾಕ್ಷನು ಭೂದೇವಿಯನ್ನು ವೈಕುಂಠದಿಂದ ಕರೆಸಲು ಭೂಮಿಯಲ್ಲಿ ವಾಸಿಸುವ ಜನರಿಗೆ ಚಿತ್ರಹಿಂಸೆಯನ್ನು ನೀಡುತ್ತಾನೆ. ಹೀಗೆ ಚಿತ್ರಹಿಂಸೆಯನ್ನು ನೀಡುತ್ತಾ ಭೂದೇವಿಯು ಎಲ್ಲಿದ್ದರೂ ತನ್ನ ಬಳಿಗೆ ಬರಲು ಹೇಳುತ್ತಾನೆ. ಭೂದೇವಿಯು ಇದನ್ನು ತಿಳಿದು ವಿಷ್ಣುವಿನ ರಕ್ಷಣೆಯಿಂದ ಹಿರಣ್ಯಾಕ್ಷನ ಬಳಿ ತೆರಳುತ್ತಾಳೆ. ಹಿರಣ್ಯಾಕ್ಷನು ಭೂದೇವಿಯನ್ನು ಅಪಹರಿಸಿ ಬಾಹ್ಯ ಜಲದಲ್ಲಿ ಅಡಗಿಸಿಡುತ್ತಾನೆ. ವಿಷ್ಣುವು ಇದನ್ನು ತಿಳಿದು ದೈತ್ಯಾಕಾರವಾದ ವರಾಹ ರೂಪವನ್ನು ತಾಳಿ ಹಿರಣ್ಯಾಕ್ಷನ ವಧೆಯನ್ನು ಮಾಡುತ್ತಾರೆ ಮತ್ತು ಭೂದೇವಿಯನ್ನು ತನ್ನ ಕೋರೆಗಳಿಂದ ಬಾಹ್ಯ ಜಲದಿಂದ ಕಾಪಾಡುತ್ತಾರೆ. ಹೀಗೆ ವಿಷ್ಣುವು ವರಾಹ ಅವತಾರವನ್ನು ತಾಳಿ ಪೃಥ್ವಿಯ ರಕ್ಷಣೆಯನ್ನು ಮಾಡುತ್ತಾರೆ. ವಿಷ್ಣುವಿನ ನಾಲ್ಕನೇ ಅವತಾರವಾದ ಉಗ್ರ ನರಸಿಂಹಾವತಾರ. ಈ ಅವತಾರದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು ಫ್ರೆಂಡ್ಸ್.